ಈಗ ಆ, ನಿಮ್ಮನ್ನ ರಿಯಾಲಿಟಿ ಶೋ ಅಲ್ಲಿ ತುಂಬಾ ಜನ ನೋಡ್ತಾ ಇರ್ತಾರೆ. ಅವ್ರು ಫಾಲೋ ಮಾಡೋದು ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ನೋಡ್ತಾರೆ, ನಿಮ್ಮ ಮೇಕಪ್ ನೋಡ್ತಾರೆ, ನೀವು ಯಾವ ಇಯರಿಂಗ್ ಹಾಕ್ತೀರಿ ಎಲ್ಲನ ಗಮನಿಸ್ತಾ ಇರ್ತಾರೆ.
ಹ್ಞೂ
ಸೊ ನಿಮ್ಮ ಸ್ಕಿನ್ಗೆ ಯಾವ ಮೇಕಪ್ ನೀವು ಯೂಸ್ ಮಾಡ್ತೀರಿ, ಜೊತೆಗೆ ಏನು ಹೋಮ್ ರೆಮಿಡಿ, ತುಂಬಾ ಜನ ಮನೇಲೇ ಇರೋದ್ರಿಂದ ಸೊ ಹೋಮ್ ರೆಮಿಡಿ ಏನು, ನೀವು ಯಾವಾಗಲೂ ಏನನ್ನು ಯೂಸ್ ಮಾಡೋದು ಅಂತ, ಆಮೇಲೆ ಮೇಕಪ್ ಯಾವ್ದು ಹಾಕ್ತೀರಿ ಅಂತ.
ಹೌದು. ನಾನು ಈ ರೀಲ್ಸಲ್ಲೆಲ್ಲ ಬರುತ್ತಲ್ಲ ಕಡಲೆ ಹಿಟ್ಟು ಮೊಸರು, ಆಮೇಲೆ ಈ ಅರಿಶಿಣನೆಲ್ಲ ಫ್ರೈ ಮಾಡಿಬಿಟ್ಟು ಆ ಥರ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲದನ್ನೂ ಒಂದೊಂದು ಸರಿ ಎಲ್ಲ ಟ್ರೈ ಮಾಡಿದೆ.
ಹಾಂ
ಟ್ರೈ ಮಾಡಿ ಟ್ರೈ ಮಾಡಿ ಸ್ಕಿನ್ನೆಲ್ಲ ಹಾಳಾಯಿತು.
ಹಾಂ
ಆಮೇಲೆ ಗೊತ್ತಾಯಿತು ಮೇ ಬಿ ನನಗೆ ನ್ಯಾಚುರಲ್ ರೆಮಿಡೀಸ್ ಯಾವೂ ವರ್ಕ್ ಆಗಲ್ಲ ಅಂತ. ಇವಾಗ ಬಿಟ್ಬಿಟ್ಟು ಒಂದು ಒಳ್ಳೆ face wash, cream, moisturiser, sunscreen ಅಷ್ಟೇ ಯೂಸ್ ಮಾಡೋದು. ಮೇಕಪ್ಪು ನಮ್ಮ ಸೆಟ್ಟಲ್ಲೇ ಮಾಡ್ತಾರೆ, ಸೊ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾರೆ ಅಂತ ನಂಗೆ ಅಷ್ಟು ಐಡಿಯಾ ಇಲ್ಲ.
ಹಾಂ ಮನೆ ಪ್ರಾಡಕ್ಟ್ಸಲ್ಲಿ ನಿಮಗೆ ರಿಸಲ್ಟ್ ಸಿಕ್ಕಿಲ್ಲ?
ಇಲ್ಲ ಇಲ್ಲ, ಕಡಲೆ ಹಿಟ್ಟು ಅದರಲ್ಲಿ ಯಾವ್ದು ಅರಿಶಿನ ಅರಿಶಿನ ನನ್ನ ಸ್ಕಿನ್ನಿಗೆ ಆಗೋದೇ ಇಲ್ಲ. ಸುಮ್ಮ ಸುಮ್ಮನೆ ಎಲ್ಲರೂ ಟ್ರೈ ಮಾಡಬೇಡಿ. ಸ್ಪೆಷಲಿ ಅಲೋವೆರಾ, ಎಲ್ಲರೂ ಹೇಳ್ತಾರಲ್ಲ ನ್ಯಾಚುರಲ್ ಅಲೋವೆರಾ ತುಂಬ ಒಳ್ಳೇದು ಅಂತ. ನಾನು ನಮ್ಮ ಮನೆ ಪಕ್ಕ ಗಿಡ ಇತ್ತು, ಕಟ್ ಮಾಡಿ ದಿನಾ ಉಜ್ಕೊಳ್ಳುವೆ. ಸಖತ್ ಪಿಂಪಲ್ ಆಗೋಗಿ ನಾಲ್ಕು ಸಾವಿರ ಎಲ್ಲ ಪಿ ಜಿ ಏನೇನು ಡಾಕ್ಟರ್ಗೆಲ್ಲ ಇಟ್ಟಿದ್ದೀನಿ ನಿಮ್ಮ ಚೆನ್ನೈಯಲ್ಲಿದ್ದಾಗ. ಸೊ ನಂಗೆ ವರ್ಕ್ ಆಗಿಲ್ಲ ಅದು, ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ ಏನು ಅದಕ್ಕೆ.
ಹಾಂ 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 ಓಕೆ, ಮೇಕಪ್ ಅಂತ ಬಂದಾಗ ಯಾವ ಥರ ಚೂಸ್ ಮಾಡ್ತೀರಿ? ಮ್ಯಾಕ್ ಚೂಸ್ ಮಾಡ್ತೀರಾ ಅಥವಾ ಕಾಜಲ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ಯಾವ್ದನ್ನ ಯೂಸ್ ಮಾಡ್ತೀರಿ ನೀವು?
ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಈ ಮಹಾನಟಿ ಡಿ ಕೆ ಡಿಯಲ್ಲಿದ್ದಾಗೂ ನನಗೆ ಗೊತ್ತೇ ಇರಲಿಲ್ಲ ಹೆಂಗೆ ಮಾಡ್ಕೊಳ್ಳೋದು, ಏನೇನು ತೊಗೊಳ್ಳೋದು ಅಂತ ಎಲ್ಲ ನಮ್ಮ ಅಕ್ಕಂದೇ ಯೂಸ್ ಮಾಡ್ತಿದ್ದೆ. ಸೊ ಇವಾಗೆಲ್ಲ ನಮ್ಮ ಅಕ್ಕ ಒಂದು ಸೆಟ್ ಕೊಡಿಸಿದ್ದಾರೆ ನನಗೆ. ಅದು ಅಷ್ಟು ಐಡಿಯಾ ಇಲ್ಲ, ಬಟ್ ನಾನು ನ್ಯೂಡ್ ಲಿಪ್ಸ್ಟಿಕ್ ಮಾತ್ರ ಅದು ಯೂಸ್ ಮಾಡ್ತೀನಿ ಅಂತ ಅಷ್ಟೇ ಗೊತ್ತು. ಬಟ್ ಮೇಕಪ್ಪು, ಡ್ರೆಸ್ಸಿಂಗು ಅದೆಲ್ಲ ನಮ್ಮ ಅಕ್ಕನೇ ನಂದೆಲ್ಲ ನೋಡ್ಕೊಳ್ಳೋದು.
ಹಾಂ, ಯಾ ಓಕೆ, ಯಾವ ಪ್ರಾಡಕ್ಟ್ ಅಂದರೆ ಒಂದು ಈ ಥರದ್ದು ಯೂಸ್ ಮಾಡ್ತೀನಿ ಅನ್ನೋದಾದ್ರೆ ಹೆಚ್ಚು ಪ್ರಾಡಕ್ಟ್ ನೇಮ್?
ಯಾವುದದು ಇವ್ರದ್ದು ಕಟ್ರೀನಾ ಕೈಫ್ದು ಅದು ಇದೆ ಅಲ್ವಾ, ಕೆ ಬ್ಯೂಟಿ ಅನಿಸುತ್ತೆ ಅದು, ಅದಿರ್ಬೋದು.
ಹಾಂ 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 ಅದು ಯೂಸ್ ಮಾಡ್ತೀರಾ.
ಹ್ಞೂ ಹೌದು.